ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇರ್ಬೋದು, ಅದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ನಿನ್ನೆ ಅಂತೂ ಮಾರ್ನಿಂಗ್ ತುಂಬಾ ಒಳ್ಳೆ ನ್ಯೂಸ್ ಇತ್ತು, ಅದೇ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಬಟ್ ಕೊನೆಯಲ್ಲಿ ಸ್ವಲ್ಪ ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಡ್ತು. ಬಟ್ ನೋಡೋಣ, ಇವತ್ತೇನಾದ್ರೂ ಇಂಪ್ಯಾಕ್ಟ್ ಬೇರೆ ರೀತಿ ಇರುತ್ತಾ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಡೌ ಜೋನ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನಿನ್ನೆ ನೋಡಬಹುದು. ಇನ್ನೂರ ತೊಂಬತ್ನಾಲ್ಕು ಪಾಯಿಂಟ್ಸ್ ಅಥವಾ zero point seven six percent positive performance American market ಅಲ್ಲಿ ಕಂಡು ಬಂದಿದೆ. ಓಪನಿಂಗ್ ಫ್ಲಾಟ್ ಇತ್ತು, ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. Zero point seven six percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ನಾವು ನಾಸ್ಡಾಕ್ ಕಂಪೋಸೈಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಕ್ಚುಲಿ ಡೌ ಜೋನ್ಸ್ ಗಿಂತ ಜಾಸ್ತಿ ಡೌನ್ ಆಗ್ತಾ ಇದ್ದಿದ್ದು ನಾಸ್ಡಾಕ್. ಇಲ್ಲಿ more than one percent positive performance ಕಂಡು ಬಂದಿದೆ ಅಥವಾ ನೂರ ಅರವತ್ತಾರು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನೋಡಬಹುದು. ಇಲ್ಲೂ ಕೂಡ ಅಷ್ಟೇ ಫ್ಲಾಟ್ ಓಪನಿಂಗ್ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಅಂದ್ರೆ ಅಮೆರಿಕನ್ ಮಾರ್ಕೆಟ್ ಇಂದ ನಮಗೆ ಪಾಸಿಟಿವ್ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೋದು. ನೋಡೋಣ ನಮ್ಮ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅಂತ. ನಂತರ ನಮ್ಮ ಎ ಡಿ ಆರ್ ಗಳ ಕಡೆ ಬಂದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ ನೋಡಬಹುದು one point three five percent positive performance ಬಂದಿದೆ. H D F C A D R zero point eight nine percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. I C I C I Bank A D R zero point four seven percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Wipro three point eight percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಡಾಕ್ಟರ್ ರೆಡ್ಡಿಸ್ಗೆ ಬಂದ್ರೆ ಇಲ್ಲೂ ಕೂಡ ಮೋರ್ ದನ್ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಎ ಡಿ ಆರ್ಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕೆಲವರು ಎ ಡಿ ಆರ್ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡ್ತಾ ಇದ್ರಿ. ಸೊ ಇವೆಲ್ಲನೂ ಕೂಡ ನಮ್ಮ ಭಾರತದ ಕಂಪನಿಗಳು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದ್ದಾವೆ, ಅವುಗಳಿಗೆ ಎ ಡಿ ಆರ್ ಅಂತಾರೆ ಅಷ್ಟೇ. ಅಮೆರಿಕನ್ ಡೆಪಾಸಿಟರಿ ರಿಸಿಪ್ಟ್ ಅಂತ ಎ ಡಿ ಆರ್ ಅಂದ್ರೆ. ಹಾಗೆ ಇಲ್ಲಿ ಏನಿದೆ ಇಪ್ಪತ್ತೊಂದು ಇಪ್ಪತ್ತೊಂದು ಎಲ್ಲಾನ ಇದು ಡಾಲರ್ಸ್, ಇಪ್ಪತ್ತೊಂದು ಡಾಲರ್ ಪರ್ ಶೇರ್ ಇರುವಂತದ್ದು. ಎಚ್ ಡಿ ಎಫ್ ಸಿ ಐವತ್ತೆಂಟು ಡಾಲರ್ ಇದೆ, ಡಾಲರ್ ಅಲ್ಲಿ ಇರುತ್ತೆ ಇದು price. Over all A D R ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ F I S D S activities ಕಡೆ ಬಂದ್ರೆ ಎಫ್ ಐ ಎಸ್ ಕಡೆಯಿಂದ ನೋಡಬಹುದು ನಿನ್ನೆ ಕೂಡ ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ ಮೂರ್ ಸಾವಿರದ ಐನೂರ ಮೂವತ್ತೊಂದು ಕೋಟಿ. ಡಿ ಎಸ್ ಮೂರ್ ಸಾವಿರದ ಮುನ್ನೂರ ಐವತ್ತೇಳು ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. F I S net selling continue ಆಗಿದೆ ಈ ಮಂತ್ ಅಲ್ಲಿ. ಇಲ್ಲಿವರೆಗೂ ನೋಡಬಹುದು ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ನಂತರ ನ್ಯೂಸ್ಗಳ ಕಡೆ ಬಂದ್ರೆ ಗೆಳೆಯರೆ, ಎಲ್ ಟಿ ಸಿ ಜಿ ಬಗ್ಗೆ ಸರ್ಕಾರ ಒಂದು ಇಂಪಾರ್ಟೆಂಟ್ ಡಿಸಿಷನ್ ಅನ್ನ ತಗೊಂಡಿದೆ. Especially L T C G ಅಂತಂದ್ರೆ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ, ನಾಟ್ ಈಕ್ವಿಟೀಸ್ಗೆ. ಈಕ್ವಿಟೀಸ್ಗೆ ಏನ್ ಚೇಂಜಸ್ ಇತ್ತು ಹನ್ನೆರಡೂವರೆ ಪರ್ಸೆಂಟ್ ಅದು ಕಂಟಿನ್ಯೂ ಆಗುತ್ತೆ. ಬಟ್ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ ರಿವೈಸ್ ಮಾಡಿದ್ದಾರೆ. ಅಂದ್ರೆ ಹೌಸಿಂಗ್ ಆಗ್ಬೋದು, ಸೈಟ್ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡೂವರೆ ಪರ್ಸೆಂಟ್ ಏನಿತ್ತು ಹನ್ನೆರಡೂವರೆ ಪರ್ಸೆಂಟ್ ಇಟ್ಕೊಂಡಿದ್ದಾರೆ. ಬಟ್ ಅಲ್ಲಿ ಎರಡು ಆಪ್ಷನ್ ಕೊಟ್ಟಿದ್ದಾರೆ. ನೀವು ಹೊಸ ಆಪ್ಷನ್ ಏನಿದೆ ಹನ್ನೆರಡೂವರೆ ಪರ್ಸೆಂಟ್ ಅದನ್ನಾದ್ರೂ ತಗೊಳ್ಬೋದು, ಅಥವಾ ಹಿಂದಿನ ಆಪ್ಷನ್ ಇಪ್ಪತ್ತು ಪರ್ಸೆಂಟ್ ವಿತ್ ಇಂಡೆಕ್ಸೇಷನ್ ಬೆನಿಫಿಟ್ ಅದನ್ನಾದ್ರೂ ತಗೊಳ್ಬೋದು. ಎರಡನ್ನು ಕೂಡ ಪಬ್ಲಿಕ್ ಆಪ್ಟ್ ಮಾಡಬಹುದು. ಎರಡರಲ್ಲಿ ಯಾವುದು ಬೆಟರ್ ಅನ್ಸುತ್ತೆ, ಯಾವ್ದ್ರಲ್ಲಿ ಬೆನಿಫಿಟ್ ಜಾಸ್ತಿ ಇದೆ, ಅದನ್ನ ನೀವು ಆಪ್ಟ್ ಮಾಡಬಹುದು. ಆ ರೀತಿಯ ಆಪ್ಷನ್ ಅನ್ನ ಈಗ ಇದಕ್ಕೆ ಕೊಡ್ತಿದ್ದಾರೆ. ಹೇಗೆ ಈಗ ಟ್ಯಾಕ್ಸ್, ಎಸ್ಪೆಷಲಿ ಇನ್ಕಮ್ ಟ್ಯಾಕ್ಸ್ ಇದು ಎರಡು regime, old regime, new regime ಅಂತ, ಅದೇ ರೀತಿ ಇದರಲ್ಲೂ ಕೂಡ ಆಪ್ಷನ್ ಕೊಡುವಂತ ನಿರ್ಧಾರವನ್ನು ತಗೊಂಡಿದೆ, ರಿವೈಸ್ ಮಾಡಿದೆ ಅಂತಾನೆ ಹೇಳ್ಬೋದು ಸರ್ಕಾರ. ಇಲ್ಲಿ ನೋಡಬಹುದು, twelve point five percent without indexation, twenty percent with indexation. So ಇಲ್ಲಿ ಜನ ಯಾವುದರಲ್ಲಿ ಲಾಭ ಜಾಸ್ತಿ ಇರುತ್ತೋ ಅದನ್ನ ಆಪ್ಟ್ ಮಾಡಬಹುದು. ಆ ಅವಕಾಶವನ್ನ ಜನರಿಗೆ ಕೊಟ್ಟಿದೆ. ಹಾಗಾಗಿ ಈ ನ್ಯೂಸ್ ನ ಕಾರಣಕ್ಕೆ ರಿಯಲ್ ಎಸ್ಟೇಟ್ ಸ್ಟಾಕ್ ಗಳು ಸುದ್ದಿಯಲ್ಲಿರುತ್ತವೆ. ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ. ಸೊ ಎಲ್ಲಿ ಕಡಿಮೆ ಟ್ಯಾಕ್ಸ್ ಇರುತ್ತೋ ಆ ರಿಜೈಮ್ ಬಳಸ್ಕೊಳ್ಬಹುದು. Twelve point five percent pay ಮಾಡೋದಾದ್ರೆ ಅಲ್ಲಿ ಜಾಸ್ತಿ ನಮಗೆ ಟ್ಯಾಕ್ಸ್ ಉಳಿಯುತ್ತೆ ಅಂತಂದ್ರೆ ಅದನ್ನ ಬಳಸ್ಕೊಳ್ಬಹುದು. ಇಲ್ಲ ಟ್ವೆಂಟಿ ಪರ್ಸೆಂಟ್ ವಿತ್ ಇಂಡೆಕ್ಸೇಷನ್ ಹೋದ್ರೆ ನಮಗೆ ಜಾಸ್ತಿ ಉಳಿಯುತ್ತೆ ಅಂತಂದ್ರೆ ಅದನ್ನ ಬಳಸ್ಕೊಳ್ಬಹುದು. ಸೊ ಎರಡು ಅವಕಾಶಗಳು ಇರುತ್ತೆ ಮುಂದಿನ ದಿನಗಳಲ್ಲಿ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ. ಇದು ಈಕ್ವಿಟಿಗೆ ಸಂಬಂಧಪಟ್ಟಂತೆ ಅಲ್ಲ, ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ರಿಯಲ್ ಎಸ್ಟೇಟ್ ಷೇರುಗಳನ್ನ ಇವತ್ತು ಅಬ್ಸರ್ವ್ ಮಾಡಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಸುಜ್ಲಾನ್ ಎನರ್ಜಿ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸೇಷನ್ ಮಾಡಿದೆ. ನೋಡಬಹುದು, ರೆನೋಮ್ ಎನರ್ಜಿಯನ್ನ ಅಕ್ವಿಸೇಷನ್ ಮಾಡಿದೆ ಆರ್ನೂರ ಅರವತ್ತು ಕೋಟಿಗೆ. ಟೋಟಲ್ ಎಪ್ಪತ್ತಾರು ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಳ್ಳಂತ ನಿರ್ಧಾರ ಮಾಡಿದೆ. ಈಗ ಐವತ್ತೊಂದು ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಳ್ತಾರೆ. ನೆಕ್ಸ್ಟ್ ಟ್ರಾಂಚ್ ಅಲ್ಲಿ ಉಳಿದ ಷೇರುಗಳನ್ನ ತಗೊಳ್ತಾರೆ, ಅರೌಂಡ್ ಟ್ವೆಂಟಿ ಫೈವ್ ಪರ್ಸೆಂಟ್. ಈಗ ನಾನೂರು ಕೋಟಿ ಪೇ ಮಾಡ್ತಾರೆ. ನೆಕ್ಸ್ಟ್ ಇನ್ನೂರ ಇಪ್ಪತ್ತು ಕೋಟಿ, ಸಾರಿ, ಇನ್ನೂರ ಅರವತ್ತು ಕೋಟಿ ಪೇ ಮಾಡಿ ಕಂಪ್ಲೀಟ್ ಮಾಡ್ತಾರೆ ಈ ಅಕ್ವಿಸೇಷನ್ ಅನ್ನ. ಆ ಕಾರಣಕ್ಕೆ ಸುಜ್ಲಾನ್ ಎನರ್ಜಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಈ ಅಕ್ವಿಸೇಷನ್ ಗೆ ಬರುತ್ತೆ ಅಂತ. ನಾವು ಈ ಹಿಂದೆ ಸಾಕಷ್ಟು ಅಕ್ವಿಸೇಷನ್ ಗಳನ್ನ ನೋಡಿದ್ವಿ. ಕೆಲವು ಸಲ ಅಕ್ವಿಸೇಷನ್ ಮಾಡಿದಾಗ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಕೆಲವು ಸಲ ನೆಗೆಟಿವ್ ರೆಸ್ಪಾನ್ಸ್ ಬರುತ್ತೆ. ಕಾರಣ ಆ ಕಂಪನಿಯನ್ನ ಬೈ ಮಾಡಿದ್ದು ಯಾವ ವ್ಯಾಲ್ಯೂಯೇಷನ್ ಅಲ್ಲಿ ಬೈ ಮಾಡಿದ್ದಾರೆ, ಓವರ್ ವ್ಯಾಲ್ಯೂ ಪೇ ಮಾಡಿದಾರ, ಅಂಡರ್ ವ್ಯಾಲ್ಯೂ ಪೇ ಮಾಡಿದಾರ, ಅಥವಾ ಆ ಕಂಪನಿಯ ರೆವಿನ್ಯೂ ಪೊಟೆನ್ಶಿಯಲ್ ಎಷ್ಟಿದೆ, ಇವೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ ಕಂಪನಿಯ ರಿಯಾಕ್ಷನ್ಗೆ. ಹಾಗಾಗಿ ಇವತ್ತು ಕುತೂಹಲ ಇದೆ, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸುಜ್ಲಾನ್ ಎನರ್ಜಿಗೆ ಅಂತ. ಹಾಗೆ ತುಂಬಾ ಜನ ಸುಜ್ಲಾನ್ ಎನರ್ಜಿನಲ್ಲಿ ನಾವು ಈಗ ಎಂಟರ್ ಆಗ್ಬೋದಾ ಅನ್ನೋ ಪ್ರಶ್ನೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿದ್ರಿ. ನಾನು ಈಗಾಗಲೇ ಸಾಕಷ್ಟು ಸಲ ವಿಡಿಯೋಗಳಲ್ಲಿ ಉತ್ತರ ಕೊಡ್ತಾ ಇರ್ತೀನಿ. ಅದು ಸುಜ್ಲಾನ್ ಎನರ್ಜಿಗೆ ಆಗ್ಬೋದು, ಬೇರೆ ಸ್ಟಾಕ್ ಗಳಿಗಾಗ್ಬೋದು, ಎಲ್ಲ ಸ್ಟಾಕ್ ಗಳಿಗೂ ಅಪ್ಲೈ ಆಗುತ್ತೆ ಇದು. ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ ಅಂತಂದ್ರೆ five years, ten years invest ಮಾಡಬಹುದು. ಆದ್ರೆ ಇನ್ ಕೇಸ್ ಹತ್ತು ಇಪ್ಪತ್ತು ಪರ್ಸೆಂಟ್ ಏನಾದ್ರು ಕರೆಕ್ಷನ್ ಆದ್ರೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಯಾಕಂದ್ರೆ ತುಂಬಾ ಜನರಿಗೆ ನೆಗೆಟಿವ್ ಅಲ್ಲಿ ನೋಡಕ್ ಇಷ್ಟನೇ ಆಗೋದಿಲ್ಲ ರಿಟೇಲ್ ಇನ್ವೆಸ್ಟರ್ಸ್ಗೆ. ಖಂಡಿತ ಆ ರೀತಿಯ ಮನಸ್ಥಿತಿಯಿಂದ ನಾವು ಆಚೆ ಬರಲೇಬೇಕು. ಒಳ್ಳೆ ಕಂಪನಿಗಳನ್ನ, ಎಸ್ಪೆಷಲಿ ಫ್ಯೂಚರ್ ಅಲ್ಲಿ ಗ್ರೋತ್ ಇರುವಂತ ಅಥವಾ ಗ್ರೋತ್ ಪೊಟೆನ್ಶಿಯಲ್ ಇರುವಂತ ಕಂಪನೀಸ್ ಅನ್ನ ನಾವು ಹೋಲ್ಡ್ ಮಾಡಲೇಬೇಕು. ಆಗ್ಲೇ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಇವೆಲ್ಲ ಕೂಡ ರಿಸ್ಕಿ ಸ್ಟಾಕ್ಗಳು. ರಿಸ್ಕಿ ಸ್ಟಾಕ್ಗಳಲ್ಲಿ ಕರೆಕ್ಷನ್ ಜಾಸ್ತಿ ಪ್ರಮಾಣದಲ್ಲಿ ಬಂದ್ಬಿಡುತ್ತೆ ಕೆಲವು ಸಲ. ಹಾಗಾಗಿ ನಾವು ಹೋಲ್ಡ್ ಮಾಡಲೇಬೇಕಾಗುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಇನ್ನೂರ ಐವತ್ತೆಂಟು ಪರ್ಸೆಂಟ್ ರಿಟರ್ನ್ಸ್ ಇದೆ. ಆದ್ರೆ ಇಲ್ಲಿ ನೋಡಬಹುದು ಯಾವ ರೀತಿಯ ಕರೆಕ್ಷನ್ಗಳು ಶಾರ್ಟ್ ಟರ್ಮ್ ಅಲ್ಲಿ ಬರುತ್ತೆ ಅಂತ, ಇಪ್ಪತ್ತಾರು ಇಪ್ಪತ್ತೇಳು ಪರ್ಸೆಂಟ್. ಹಾಗೆ ಫೆಬ್ರವರಿ ಎಂಟರಿಂದ ಆಲ್ಮೋಸ್ಟ್ ಇಲ್ಲಿವರೆಗೂ ನೋಡ್ಬೋದು ನೀವು, ಇಲ್ಲಿ ಜೂನ್ ಹತ್ತೊಂಬತ್ತರವರೆಗೂ ಯಾವುದೇ ರೀತಿಯ ರಿಟರ್ನ್ಸ್ ಇರಲೇ ಇಲ್ಲ. ಡೌನ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಇತ್ತು ನೋಡಿ ಸುಮಾರು ಐದು ತಿಂಗಳು. ಸೊ ಈ ರೀತಿಯ ಸನ್ನಿವೇಶಗಳನ್ನು ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು, ಆಗ ಮಾತ್ರ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಹಾಗೆ ಈ ಕಂಪನಿ ಈ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಶಾಕ್ ಆಗುತ್ತೆ. ಬಟ್ ಇತ್ತೀಚೆಗೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ. ಅದಕ್ಕೆ ವೇರಿಯಸ್ ಕಾರಣಗಳಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೂ ಕೂಡ ವೇರಿಯಸ್ ಕಾರಣಗಳಿದಾವೆ. ಅದನ್ನು ಕೂಡ ನಾನು ಈ ಹಿಂದೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ನೋಡ್ಬೇಕು ಅನ್ನೋ ಕುತೂಹಲ ಇರೋರು ಬೇಕಿದ್ರೆ ಪ್ಲೇ ಲಿಸ್ಟ್ ಚೆಕ್ ಮಾಡಬಹುದು. ಎಸ್ಪೆಷಲಿ ಪೆನ್ನಿ ಸ್ಟಾಕ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ. ಆ ಪ್ಲೇ ಲಿಸ್ಟ್ ಅಲ್ಲಿ ಈ ಕಂಪನಿಯ ವಿಡಿಯೋಸ್ ಕೂಡ ಇದೆ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಬಟ್ ಈ ಕಂಪನಿಯ ಬಿಸ್ನೆಸ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸೊ ಹಾಗಾಗಿ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ ಕಂಪನಿ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡ್ತೀರಿ ಅಂತಂದ್ರೆ ಮಾಡಿ, ಬಟ್ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ನಾನು ಹಲವು ಕಮೆಂಟ್ ಗಳನ್ನ ನೋಡ್ತಿರ್ತೀನಿ. ನಿಮ್ಮ ಪೋರ್ಟ್ಫೋಲಿಯೋ ಓವರ್ ಆಲ್ ಸೈಜ್ ಎಷ್ಟಿದೆಯೋ ಗೊತ್ತಿಲ್ಲ ನನಗೆ, ಬಟ್ ಒಂದೊಂದೇ ಸ್ಟಾಕ್ ಅಲ್ಲಿ ಎಂಟು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಈ ರೀತಿ ಇನ್ವೆಸ್ಟ್ ಮಾಡಿದಿರಿ ಅನ್ನುವಂತ ಕಮೆಂಟ್ ಗಳನ್ನ ನೋಡ್ತಾ ಇರ್ತೀನಿ. ಇನ್ ಕೇಸ್ ನೀವು ಹತ್ತು ಲಕ್ಷ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಒಂದು ಕೋಟಿ ಪೋರ್ಟ್ಫೋಲಿಯೋ ಆಗಿರ್ಬೇಕು ಅಟ್ಲೀಸ್ಟ್. ಆಗ ಮಾತ್ರ ನೀವು ಒಂದು ಸ್ಟಾಕ್ ಅಲ್ಲಿ ಹತ್ತು ಲಕ್ಷ ಇನ್ವೆಸ್ಟ್ ಮಾಡೋದು ಓಕೆ. ಯಾಕೆಂತಂದ್ರೆ maximum ten percent allocation. In case ನಿಮ್ಮ ಪೋರ್ಟ್ಫೋಲಿಯೋ ಒಂದು ಮೂವತ್ತು ಲಕ್ಷನ ನಲ್ವತ್ತು ಲಕ್ಷನ ಇದೆ, ಆದ್ರೆ ಒಂದೇ ಸ್ಟಾಕ್ ಅಲ್ಲಿ ನೀವು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಅದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ನಿಮ್ಮ ಪೋರ್ಟ್ಫೋಲಿಯೋದ ಟೆನ್ ಪರ್ಸೆಂಟ್ ಅಲೋಕೇಶನ್ ಕೊಡಬೇಕು ಅಷ್ಟೇ ಮ್ಯಾಕ್ಸಿಮಮ್. ಅದಕ್ಕಿಂತ ಜಾಸ್ತಿ ಕೊಡಬೇಕು ಅಂತಂದ್ರೆ ನಿಮಗೆ ಆ ಕಂಪನಿಯ ಮೇಲೆ ಹೆವಿ ಕಾನ್ಫಿಡೆನ್ಸ್ ಇರಬೇಕು, ಜೊತೆಗೆ ನೀವು ರಿಸ್ಕ್ ಟೇಕಿಂಗ್ ಎಬಿಲಿಟಿ ಜಾಸ್ತಿ ಇರಬೇಕು ನಿಮಗೆ. ಅಂತವ್ರು ಮಾತ್ರ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಬಿಟ್ರೆ ಇಲ್ಲ ಅಂದ್ರೆ ಮಾಡಬಾರದು. ನೀವು ತುಂಬಾ ತರೋ ರಿಸರ್ಚ್ ಮಾಡಿದಿರಿ ಆ ಕಂಪನಿ ಬಗ್ಗೆ, ಹಂಡ್ರೆಡ್ ಪರ್ಸೆಂಟ್ ಅಥವಾ ಟೂ ಹಂಡ್ರೆಡ್ ಪರ್ಸೆಂಟ್ ಈ ಕಂಪನಿ ಮುಂದಿನ ದಿನಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿದ್ರೆ ಅಂತಹ ಕಡೆ ಓಕೆ. ಬಟ್ ಇವೆಲ್ಲನೂ ಕೂಡ ಈ ಹಿಂದಿನ ಹಿಸ್ಟ್ರಿ ನೋಡಿದ್ರೆ ರಿಸ್ಕಿ ಪ್ಯಾಟರ್ನ್ಸ್ ನೋಡ್ಲಿಕ್ಕೆ ಕಾಣುತ್ತೆ. ಹಾಗಾಗಿ ಇಂಥ ಕಡೆ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಹಾಗಾಗಿ ಜಾಸ್ತಿ ಅಲೋಕೇಶನ್ ಮಾಡಕ್ ಹೋಗ್ಬೇಡಿ, ಬಿಲೋ ಟೆನ್ ಪರ್ಸೆಂಟ್. ನಿಮ್ಮ ಪೋರ್ಟ್ಫೋಲಿಯೋ ಒಂದು ಐವತ್ತು ಲಕ್ಷದ್ದು ಅಂತಂದ್ರೆ ಒಂದು ಐದು ಲಕ್ಷ ಮ್ಯಾಕ್ಸಿಮಮ್ ಅಷ್ಟೇ. ಅದಕ್ಕಿಂತ ಕಡಿಮೆ ನೀವು ಐವತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ರು ಸರಿ, ಹತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ರು ಸರಿ, ಇಲ್ಲ ನನ್ನ ಹತ್ರ ಕಮ್ಮಿ ಅಂತ ಅಂದ್ರೆ ಒಂದು ಐದು ಸಾವಿರ ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಓಕೆ, ಆ ರೀತಿಯಲ್ಲೇ ಡಿಸಿಷನ್ ತಗೊಳ್ಬೇಕು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಐದು ಸಾವಿರ ಇನ್ವೆಸ್ಟ್ ಮಾಡಿದ್ರು ಸರಿ, ಐನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಸರಿ, ಅಥವಾ ಐದು ಲಕ್ಷ ಇನ್ವೆಸ್ಟ್ ಮಾಡಿದ್ರು ಸರಿ, ನಿಮ್ಮ ರಿಸ್ಕ್ ಅಪೆಟೈಟ್ಗೆ ತಕ್ಕಂತೆ ಇನ್ವೆಸ್ಟ್ ಮಾಡಿ. ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಇನ್ ಕೇಸ್ ಆ ಕಂಪನಿ ಏನಾದ್ರು ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದ್ರೆ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗ್ಬಿಡುತ್ತೆ ಒಂದು ಕಂಪನಿಯಿಂದ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ. ಹಾಗಾಗಿ ತುಂಬಾನೇ ಹುಷಾರಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಂತರ ಜಿ ಆರ್ ಇನ್ಫ್ರಾ ಪ್ರಾಜೆಕ್ಟ್ ಸುದ್ದಿಯಲ್ಲಿರುತ್ತೆ. ಕಾರಣ ಈ ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ ಕರ್ನಾಟಕದ ತುಮಕೂರು ಹತ್ರ ಒಂದು ಪ್ರಾಜೆಕ್ಟ್ಗೆ. ಆ ಕಾರಣದಿಂದ ಜಿ ಆರ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ.
ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಇವತ್ತು ಅಂತ. ನಂತರ ಹಿಂಡಾಲ್ಕೋ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಸಿಬಿಐ ಕಂಪನಿಯ ಮ್ಯಾನೇಜ್ಮೆಂಟ್ ನ ಮೇಲೆ ಕೇಸ್ ಹಾಕಿದೆ. ಎರಡ್ ಸಾವಿರದ ಹನ್ನೊಂದರಿಂದ ಹದಿಮೂರರ ಮಧ್ಯೆ ಒಂದು ಮೈನಿಂಗ್ ಲೈಸೆನ್ಸ್ ಅನ್ನ ತಗೊಳ್ಳಿಕ್ಕೆ ಇವರು ಲಂಚ ಕೊಟ್ಟಿದ್ದಾರೆ ಅನ್ನೋ ಆರೋಪದ ಮೇಲೆ. ಆ ಕಾರಣದಿಂದ ಹಿಂಡಾಲ್ಕೋ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಟಾಟಾ ಪವರ್ ಕಂಪನಿ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ. ರಿಸಲ್ಟ್ ಅನೌನ್ಸ್ ಆಗಿದೆ, ರಿಸಲ್ಟ್ ಚೆನ್ನಾಗಿದೆ. ಜೊತೆಗೆ ಕಂಪನಿ ಒಂದು ಅಕ್ವಿಸೇಷನ್ ಕೂಡ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಅಂತ. ನಂತರ Cupid company U A ನಲ್ಲಿ ನ್ಯೂ ಯೂನಿಟ್ ಸೆಟಪ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ, ತನ್ನ ಮಾರ್ಕೆಟ್ ಶೇರ್ ಅನ್ನ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ನಿನ್ನೆ ಅಂತೂ ಈಗಾಗಲೇ ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದಿದೆ. ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ಎರಡ್ ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಫೈವ್ ತರ್ಟಿ ಸಿಕ್ಸ್ ಪರ್ಸೆಂಟ್ ತುಂಬಾನೇ ಮೇಲೆ ಹೋಗಿದೆ ಸ್ಟಾಕ್. ಫೈವ್ ಇಯರ್ಸ್ ನೋಡಬಹುದು ನೋಡಬಹುದು ಯಾವುದೇ ರೀತಿಯ ರಿಟರ್ನ್ಸ್ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಎಸ್ಪೆಷಲಿ. ಸೊ ಇವೆಲ್ಲನೂ ಕೂಡ ರಿಸ್ಕಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಇಲ್ಲಿ ನೋಡ್ಬೋದು ಹೈಯಿಂದ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟ್ ಈ ರೀತಿ ಕರೆಕ್ಷನ್ಗಳು ಕೂಡ ಇರುತ್ತೆ. ಅಂತ ಸಮಯದಲ್ಲಿ ಹೋಲ್ಡ್ ಮಾಡುವಂತ ಪೇಷನ್ಸ್ ತುಂಬಾನೇ ಇರಬೇಕಾಗುತ್ತೆ. ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಇವೆಲ್ಲ ತಿಳ್ಕೊಂಡೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ನಂತರ ರಿಸಲ್ಟ್ ಕಡೆ ಬಂದ್ರೆ ಲೂಪಿನ್ ರಿಸಲ್ಟ್ ಬಂದಿದೆ, ನೋಡಬಹುದು ಪರ್ಫಾರ್ಮೆನ್ಸ್. ಕ್ವಾರ್ಟರ್ಲಿ ಅಲ್ಲಿ ರೆವೆನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕ್ಯೂ ಒನ್ ಅಲ್ಲಿ ಲೂಪಿನ್. ಅಬ್ಸರ್ವ್ ಮಾಡಬಹುದು ಸ್ಟಾಕ್ ನ ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಇವತ್ತು ಅಂತ. ನೆಕ್ಸ್ಟ್ ಇ ಐ ಎಚ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ, ನೋಡಬಹುದು. ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ. ಎಬಿಟ್ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ಕ್ರಸ್ನಾ ಡಯಾಗ್ನೋಸ್ಟಿಕ್ಸ್, ಇದರ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ಅಪ್ ಇದೆ. ನಂತರ high tech gear, high tech gear ನ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಅಂತಾನೆ ಹೇಳ್ಬೋದು ಸೇಲ್ಸ್ ಅಲ್ಲಿ. ಬಟ್ ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಅಪ್ ಇದೆ, ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಫೋರ್ಟಿಸ್ ಹೆಲ್ತ್ ಕೇರ್ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್, ಇಯರ್ಲಿ ಅಪ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಅಗೇನ್ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನಂತರ ಒಂದು low price stock Tiger Logistics, ಇದು ಕೂಡ ರಿಸ್ಕಿ ಸ್ಟಾಕ್. ಯಾಕಂದ್ರೆ ನೋಡಬಹುದು ಬರೀ ನಾನೂರ ಮೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಕಂಪನಿ ಕ್ಯೂ ಒನ್ ಅಲ್ಲಿ. ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಂತರ ಬಾಷ್, ಇದರ ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ ಸ್ವಲ್ಪ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನಂತರ ಫ್ಯೂಷನ್ ಮೈಕ್ರೋ ಫಿನಾನ್ಸ್, ಇದರ ರಿಸಲ್ಟ್ ನೋಡಬಹುದು. ರೆವೆನ್ಯೂ ವೈಸ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ಎಬಿಟ್ ಅಲ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ.
ಎಸ್ಪೆಷಲಿ ಕಂಪನಿ ಪ್ರಾಫಿಟ್ ಇಂದ ಲಾಸ್ ಹೋಗಿದೆ ಈ ಕ್ವಾರ್ಟರ್ ಅಲ್ಲಿ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇವತ್ತಿನ ಪರ್ಫಾರ್ಮೆನ್ಸ್ ಅಥವಾ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ. ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಕೂಡ ಹಲವು ಕಂಪನಿಗಳ ರಿಸಲ್ಟ್ ಇರುತ್ತೆ. ಇವುಗಳನ್ನೆಲ್ಲನೂ ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ, ಯಾವ ರೀತಿಯ ರಿಸಲ್ಟ್ ಬರುತ್ತೆ ಎಲ್ಲವನ್ನು ಕೂಡ. ಸುಮಾರು ಕಂಪನೀಸ್ ರಿಸಲ್ಟ್ ಇದೆ. ಸೊ ನೋಡಬಹುದು ಲಿಸ್ಟ್ ಎಲ್ಲಿವರೆಗೂ ಇದೆ ಅಂತ. ತುಂಬಾನೇ ಕಂಪನೀಸ್ ಇರುತ್ತೆ, more than hundred companies result ಇವತ್ತಿದೆ. So ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಇನ್ನ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಫಸ್ಟ್ ಕ್ರೈ I P O ನಿನ್ನೆ ಓಪನ್ ಆಗಿದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನ ನೋಡಿದ್ರೆ ನೋಡಬಹುದು six point eight percent premium as of now ಇದೆ. ಅಂತ ಒಳ್ಳೆ ಪ್ರೀಮಿಯಂ ಏನಲ್ಲ. ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದ್ರು ಚೇಂಜ್ ಆಗುತ್ತಾ ಅಂತ. ನಂತರ ಯೂನಿಕಾಮರ್ಸ್ ಈ ಸೊಲ್ಯೂಷನ್ಸ್ I P ಒಗೆ ಬಂದ್ರೆ ಇಲ್ಲಿ ಒಳ್ಳೆ ಪ್ರೀಮಿಯಂ ಇದೆ, around thirty two percent trade ಆಗ್ತಾ ಇದೆ. ಡೀಸೆಂಟ್ ಪ್ರೀಮಿಯಂ ಕಂಡು ಬರ್ತಾ ಇದೆ ಯೂನಿಕಾಮರ್ಸ್ ಅಲ್ಲಿ. ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ಸ್ ಅಥವಾ more than one percent positive performance ಕಂಡು ಬರ್ತಾ ಇದೆ. ಖಂಡಿತ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ನಿನ್ನೆ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ವಿ. ನಿನ್ನೆ ಕೂಡ ಇದೇ ರೀತಿ ಇತ್ತು, ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ನಂತರ ಕೊನೆಯಲ್ಲಿ ಡೌನ್ ಆಗೋಯ್ತು ಮಾರ್ಕೆಟ್. ಸೊ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ನೋದನ್ನ ನೋಡುವಂತ ಕುತೂಹಲ ಇದೆ. ನೋಡೋಣ. ಆಸ್ ಆಫ್ now ಖಂಡಿತ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಏಷ್ಯನ್ ಮಾರ್ಕೆಟ್ಗಳು ಕೂಡ ಎಲ್ಲಾನು ಕೂಡ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಏಷ್ಯನ್ ಮಾರ್ಕೆಟ್ಗಳಲ್ಲೂ ಕೂಡ ಕಂಡು ಬರ್ತಾ ಇದೆ. ನೋಡೋದೀಗಾಗಲೇ ಟೂ ಏಯ್ಟಿ ಪಾಯಿಂಟ್ಸ್ ಹೋಯ್ತು ಗಿಫ್ಟ್ ನಿಫ್ಟಿ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಒಳ್ಳೆ ನ್ಯೂಸ್ ಇದೆ. ನೋಡೋಣ. ಅಮೆರಿಕನ್ ಮಾರ್ಕೆಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಜೊತೆಗೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. Especially futures one ninety five points ಅಥವಾ more than half percent positive ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಎಲ್ಲಾನು ಕೂಡ ಪಾಸಿಟಿವ್ ಇಂಡಿಕೇಶನ್ ಇದೆ. ಸೊ ನಾನು ನಿನ್ನೆ ಹೇಳ್ದಾಗೆ ಹೇಳ್ತೀನಿ, ಓಪನಿಂಗ್ ಏನೋ ಚೆನ್ನಾಗಿರುತ್ತೆ, ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದನ್ನ ನೋಡುವಂತ ಕುತೂಹಲ ಖಂಡಿತ ಇದೆ. ಸೊ ನೋಡೋಣ ಕ್ಲೋಸಿಂಗ್ ಕೂಡ ಪಾಸಿಟಿವ್ ಆಗಿ ಇರುತ್ತಾ ಅಥವಾ ನಿನ್ನೆ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ. ಆಸ್ ಆಫ್ now ಖಂಡಿತ ಒಳ್ಳೆ ನ್ಯೂಸ್ ಇದೆ ಮಾರ್ಕೆಟ್ಗೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.